ನಮಸ್ಕಾರ. ಹೈದರಾಬಾದ್ನಲ್ಲಿ ಮೂರು ದಿನಗಳ ಕಾಲ ಕಲಾವಿದರು, ಪ್ರಬುದ್ಧರನ್ನ ಒಳಗೊಂಡ ರಾಷ್ಟ್ರ ಚಿಂತಕರು ಮತ್ತು ಸಾಧಕರ ಸಂವಾದ ಕಾರ್ಯಕ್ರಮ ನಡೆಯುತ್ತದೆ. ಈ ಬಾರಿಯ ಲೋಕಮಂಥನ್ ಎರಡು ಸಾವಿರದ ಇಪ್ಪತ್ನಾಲ್ಕು ಸಂವಾದ ಕಾರ್ಯಕ್ರಮ ಭಾಗ್ಯನಗರದ ಶಿಲ್ಪಕಲಾ ವೇದಿಕಾದಲ್ಲಿ ನಡೆಯಿತು. ನಿನ್ನೆ ಇದರ ಉದ್ಘಾಟನೆಯನ್ನು ನಮ್ಮ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ನೆರವೇರಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರ್ಸಂಘ ಚಾಲಕರಾದ ಡಾಕ್ಟರ್ ಮೋಹನ್ ಭಾಗವತ್, ತೆಲಂಗಾಣ ರಾಜ್ಯಪಾಲ ಜಿಷ್ಣುದೇವ್ ವರ್ಮಾ, ಕೇಂದ್ರ ಸಚಿವ ಜಿ ಕಿಶನ್ ರೆಡ್ಡಿ, ತೆಲಂಗಾಣ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಡಿ ಅನಸೂಯ ಸೀತಕ್ಕ, ಪ್ರಜ್ಞಾ ಪ್ರವಾಹದ ರಾಷ್ಟ್ರೀಯ ಸಂಚಾಲಕ ಜೆ ನಂದಕುಮಾರ್ ಸೇರಿ ಅನೇಕ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು. ಇವರ ಸಮ್ಮುಖದಲ್ಲಿ ನಡೆದ ಈ ಸಂವಾದ ಕಾರ್ಯಕ್ರಮದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ನಮ್ಮ ರಾಷ್ಟ್ರದ ಕುರಿತಾಗಿ ಬಹಳ ಉತ್ತಮ ಮಾತುಗಳನ್ನು ಆಡಿದ್ದಾರೆ. ಅವರ ಭಾಷಣದ ಸಾರವನ್ನು ಆಳವಾಗಿ ಅವಲೋಕಿಸಿದಾಗ ನಮ್ಮ ರಾಷ್ಟ್ರದ ಶ್ರೇಷ್ಠತೆ, ಸಾಂಸ್ಕೃತಿಕತೆ, ಶ್ರೀಮಂತಿಕೆಯ ಬಗ್ಗೆ ಅರಿವಾಗ್ತದೆ. ಅವರ ಮಾತುಗಳು ಎಷ್ಟು ಸುಂದರವಾಗಿತ್ತು ಅನ್ನೋದನ್ನ ನೀವೇ ಒಮ್ಮೆ ಕೇಳಿ.
प्राचीन काल से ही भारतीय विचारधारा का प्रभाव विश्व में दूर दूर तक फैला हुआ है। ये प्रभाव आज भी उन देशों की धार्मिक और सांस्कृतिक परंपराओं में देखा जाता है। भारतीय संस्कृति इस विशाल प्रभाव क्षेत्र को कुछ लोग इंडोस्फीयर का नाम देते हैं। इंडोस्फीयर यानी विश्व का ऐसे क्षेत्र जहां भारत के जीवन मूल्य और संस्कृति का प्रभुत्व था और आज भी दिखाई देता है। भारत के धार्मिक मान्यताएं, कला, संगीत, प्रौद्योगिकी, चिकित्सा पद्धति, भाषा और साहित्य दुनिया भर में सराहा जाते हैं। सबसे पहले भारतीय दर्शन पद्धतियों ने भी आदर्श जीवन मूल्यों का उपहार विश्व समुदाय को दिया था। अपने पूर्वजों की इस गौरवशाली परंपरा को और मजबूत बनाना हमारा दायित्व है। हमारे समाज को हर तरह से बांटने के और कमजोर करने का प्रयास सदियों से किए गए। हमारी सहज एकता को खंडित करने के लिए कृत्रिम भेदभाव पैदा किए गए हैं, लेकिन भारतीयता की भावना से ओतप्रोत देशवासियों ने राष्ट्रीय एकता की मशाल जलाए रखे हैं। हमारी मध्यकालीन संत कवियों से लेकर ब्रिटिश हुकूमत के विरुद्ध स्वाधीनता संग्राम के दौरान उत्तर से दक्षिण तक और पूर्व से पश्चिम तक भारत को राष्ट्रीयता की भावना से जोड़ने वाले महाकवियों ने प्राचीन काल से चली आ रही भारत की भावनात्मक एकता को बजाय रखा और उसे आगे बढ़ाया। राष्ट्रगौरव की भावना तथा राष्ट्र को सर्वोपरि समझकर आगे बढ़ने की चेतना एक दूसरे से जुड़े हुए हैं। पिछले कुछ वर्षों के दौरान देश में गुलामी की मानसिकता से मुक्त होने के अनेक उदाहरण प्रस्तुत किए गए हैं। उन्नीसवीं सदी के कानूनी को जगह भारतीय नागरिक सुरक्षा संहिता, भारतीय न्याय संहिता और भारतीय साक्ष्य अधिनियम लागू किए गए हैं। दिल्ली में राजपथ का नाम बदलकर कर्तव्य पथ रखा गया है। राष्ट्रपति भवन में दरबार हॉल का नाम बदलकर गणतंत्र मंडप रखा गया है। ये नामकरण हमारे देश में लोकतंत्र की प्राचीन परंपरा के अनुरूप है। हाल ही में उच्चतम न्यायालय में लेडी जस्टिस की नई प्रतिमा का अनावरण किया गया है, जिसकी आंखों पर पट्टी नहीं बांधी हुई। ऐसे सभी परिवर्तन औपनिवेशिक मानसिकता के उन्मूलन की सराहनीय उदाहरण है।
ಕೇಳಿದ್ರಲ್ಲ, ಇದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಆಡಿದ ಮಾತುಗಳು. ನಿಜವಾಗಿಯೂ ಎಲ್ಲಾ ಭಾರತೀಯರು ನಿರ್ವಹಿಸಲೇಬೇಕಾದ ಕರ್ತವ್ಯ ಏನಂದ್ರೆ, ನಾವು ವನವಾಸಿಗಳು, ಗ್ರಾಮವಾಸಿಗಳು ಅಥವಾ ನಗರವಾಸಿಗಳು ಎನ್ನುವ ಮೊದಲು ನಾವೆಲ್ಲರೂ ಭಾರತೀಯರು. ಭಾರತದ ಸಾಂಸ್ಕೃತಿಕ ಮತ್ತು ಬೌದ್ಧಿಕ ಪರಂಪರೆಯನ್ನ ಆಳವಾಗಿ ಅರ್ಥ ಮಾಡಿಕೊಳ್ಳುವುದು ಹಾಗೂ ನಮ್ಮ ಅಮೂಲ್ಯ ಸಂಪ್ರದಾಯಗಳನ್ನ ನಿರಂತರವಾಗಿ ಬಲಗೊಳಿಸಬೇಕು. ಈ ರಾಷ್ಟ್ರೀಯ ಏಕತೆಯ ಮನೋಭಾವವು ಎಲ್ಲಾ ಸವಾಲುಗಳ ನಡುವೆಯೂ ನಮ್ಮನ್ನ ಒಗ್ಗೂಡಿಸಿದೆ ಎಂದು ತಿಳಿಸಿದ್ದಾರೆ. ಎಲ್ಲಾ ಭಾರತೀಯರಲ್ಲೂ ನಮ್ಮ ರಾಷ್ಟ್ರವನ್ನು ಸರ್ವಶ್ರೇಷ್ಠ ಎಂದು ಪರಿಗಣಿಸುವ ಭಾವ ಮೂಡಿದಾಗ ಮಾತ್ರ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ನಿರ್ಮಿಸಲು ಸಾಧ್ಯವಾಗ್ತದೆ ಎಂದು ಹೇಳಿದ್ದಾರೆ. ಅದೆಷ್ಟೋ ಶತಮಾನಗಳಿಂದ ಅನೇಕರು ನಮ್ಮ ದೇಶದ ಸಮಾಜವನ್ನ ದುರ್ಬಲಗೊಳಿಸಲು, ಎಲ್ಲಾ ರೀತಿಯಲ್ಲೂ ವಿಭಜಿಸಲು ಅನೇಕ ಪ್ರಯತ್ನಗಳನ್ನ ಮಾಡಿದ್ದಾರೆ. ಆದರೆ ದೇಶವಾಸಿಗಳು ಭಾರತೀಯತೆಯ ಮನೋಭಾವದಿಂದ ರಾಷ್ಟ್ರೀಯ ಏಕತೆಯ ಜ್ಯೋತಿ ಉರಿಯುವಂತೆ ಮಾಡಿದ್ದಾರೆ. ಭಾರತದ ಶ್ರೀಮಂತ ಸಂಸ್ಕೃತಿ, ಸಂಪ್ರದಾಯಗಳು ಮತ್ತು ಪರಂಪರೆಯಲ್ಲಿ ಏಕತೆಯನ್ನು ಬಲಪಡಿಸುವ ಈ ಪ್ರಯತ್ನವು ಅತ್ಯಂತ ಶ್ಲಾಘನೀಯ ಎಂದಿದ್ದಾರೆ. ಭಾರತದ ಧಾರ್ಮಿಕ ನಂಬಿಕೆಗಳು, ಕಲೆ, ಸಂಗೀತ, ತಂತ್ರಜ್ಞಾನ, ಭಾಷೆ ಮತ್ತು ಸಾಹಿತ್ಯ ಜಗತ್ತಿನಾದ್ಯಂತ ಮೆಚ್ಚುಗೆಯನ್ನು ಪಡೆದಿದೆ. ಭಾರತೀಯ ಸಿದ್ಧಾಂತದ ಪ್ರಭಾವ ಬಹಳ ಹಿಂದಿನಿಂದಲೂ ಪ್ರಪಂಚದಾದ್ಯಂತ ಹರಡಿತ್ತು. ವಿಶ್ವ ಸಮುದಾಯಕ್ಕೆ ಮೊಟ್ಟ ಮೊದಲಾಗಿ ಆದರ್ಶ ಜೀವನ ಮೌಲ್ಯಗಳನ್ನ ಕೊಡುಗೆಯಾಗಿ ನೀಡಿದ್ದೇ ಭಾರತೀಯ ತತ್ವ ಪರಂಪರೆಗಳು ಎಂದಿದ್ದಾರೆ. ಶತಮಾನಗಳ ಕಾಲ ವಿದೇಶಿ ಶಕ್ತಿಗಳು ಭಾರತವನ್ನ ಆಳಿದಾಗ ಆರ್ಥಿಕವಾಗಿ ಶೋಷಿಸಿದ್ದಷ್ಟೇ ಅಲ್ಲದೆ ನಮ್ಮ ಸಾಮಾಜಿಕ ರಚನೆ ಮುರಿಯಲು ಯತ್ನಿಸಿದ್ದವು. ನಮ್ಮ ಶ್ರೀಮಂತ ಬೌದ್ಧಿಕ ಪರಂಪರೆಯನ್ನ ಕೀಳಾಗಿ ಕಂಡು ಭಾರತೀಯರಲ್ಲಿ ಸಾಂಸ್ಕೃತಿಕ ಕೀಳರಿಮೆ ತುಂಬಿದರು. ಭಾರತವನ್ನು ಮತ್ತೊಮ್ಮೆ ಶ್ರೇಷ್ಠ ರಾಷ್ಟ್ರವನ್ನಾಗಿ ಮಾಡಲು ಭಾರತೀಯರ ಮನಸ್ಥಿತಿಯನ್ನ ಏಕತೆ ಮತ್ತು ಶ್ರೇಷ್ಠತೆಯ ಎಳೆಯಲ್ಲಿ ಹೆಣೆಯಬೇಕು ಎಂದು ದ್ರೌಪದಿ ಮುರ್ಮು ಕರೆ ನೀಡಿದ್ದಾರೆ.
ಜೊತೆಗೆ ವಸಾಹತುಶಾಹಿ ಮನಸ್ಥಿತಿಯನ್ನ ನಿರ್ಮೂಲನೆ ಮಾಡುವತ್ತ ಭಾರತ ಇಟ್ಟಿರುವ ಅನೇಕ ಮಹತ್ತರ ಹೆಜ್ಜೆಗಳನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡಿರುವ ಮುರ್ಮು, ಹತ್ತೊಂಬತ್ತನೇ ಶತಮಾನದ ಕಾನೂನುಗಳನ್ನ ಭಾರತೀಯ ನಾಗರಿಕ ರಕ್ಷಣಾ ಸಂಹಿತೆ, ಭಾರತೀಯ ನ್ಯಾಯಾಂಗ ಸಂಹಿತೆ ಮತ್ತು ಭಾರತೀಯ ಸಾಕ್ಷ್ಯ ಕಾಯ್ದೆಗಳಿಂದ ಬದಲಾಯಿಸಲಾಗಿದೆ. ದಿಲ್ಲಿಯ ರಾಜಪಥವನ್ನ ಕರ್ತವ್ಯ ಪಥವೆಂದು, ರಾಷ್ಟ್ರಪತಿ ಭವನದಲ್ಲಿರುವ ದರ್ಬಾರ್ ಹಾಲನ್ನ ಗಣತಂತ್ರ ಮಂಟಪ ಎಂದು ಮರುನಾಮಕರಣ ಮಾಡಲಾಗಿದೆ. ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯದೇವತೆಯ ಹೊಸ ಪ್ರತಿಮೆಯ ಅನಾವರಣಗೊಳಿಸಿದ್ದು ಅದರ ಕಣ್ಣಿಗೆ ಬಟ್ಟೆ ಕಟ್ಟಿಲ್ಲ. ಇದೆಲ್ಲವೂ ಭಾರತ ಕಳೆದ ಹಲವು ವರ್ಷಗಳಿಂದ ಗುಲಾಮಗಿರಿಯ ಮನಸ್ಥಿತಿಯಿಂದ ಭಾರತ ಮುಕ್ತವಾಗಿದೆ ಅನ್ನೋದಕ್ಕೆ ಉದಾಹರಣೆಯಾಗಿದೆ. ಇಂತಹ ಬದಲಾವಣೆಗಳು ವಸಾಹತುಶಾಹಿ ಮನಸ್ಥಿತಿಯ ನಿರ್ಮೂಲನೆಯಲ್ಲಿ ಶ್ಲಾಘನೀಯ ಹೆಜ್ಜೆಗಳಾಗಿವೆ ಎಂದಿದ್ದಾರೆ. ಇವರ ಭಾಷಣದ ಸಾರವನ್ನ ಅವಲೋಕನ ಮಾಡಿದಾಗ ನಿಜಕ್ಕೂ ಭಾರತ ಜಗತ್ತಿನ ಅನೇಕ ರಾಷ್ಟ್ರಗಳಿಗೆ ನಾಗರಿಕತೆ, ಸಂಸ್ಕೃತಿ, ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಗಳು, ವಿಜ್ಞಾನ ಹೀಗೆ ಪ್ರತಿಯೊಂದರಲ್ಲೂ ಅಪಾರ ಕೊಡುಗೆಗಳನ್ನ ನೀಡಿದೆ. ಆದರೆ ಭಾರತೀಯರು ಮಾತ್ರ ಎಷ್ಟೋ ವರ್ಷಗಳ ಹಿಂದೆ ಆಳಿದ ಪರಕೀಯರ ಸಂಸ್ಕೃತಿಗೆ ಮಾರು ಹೋಗಿ ಇಂದಿಗೂ ಆ ಗುಲಾಮಿ ಮನಸ್ಥಿತಿಯಿಂದ ಹೊರಬಂದಿಲ್ಲ. ನಮ್ಮ ಶ್ರೇಷ್ಠ ಸಂಪ್ರದಾಯ ಸಂಸ್ಕೃತಿಯ ಬಗ್ಗೆ ತಮ್ಮಲ್ಲಿಯೇ ಕೀಳರಿಮೆ ಬೆಳೆಸಿಕೊಂಡು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಗ್ಗಿ ಹೋಗಿದ್ದಾರೆ. ಭಾಷೆಯಿಂದ ಹಿಡಿದು ಆಹಾರ, ಆಚಾರ ವಿಚಾರ, ಉಡುಗೆ ತೊಡುಗೆ ಹೀಗೆ ಎಲ್ಲದರಲ್ಲೂ ವಿದೇಶಿ ಸಂಸ್ಕೃತಿಯನ್ನೇ ಅನುಸರಿಸುತ್ತಾ ಮುಂದಿನ ಪೀಳಿಗೆಗೆ ನಮ್ಮ ಭಾರತೀಯ ಶ್ರೀಮಂತ ಸಂಸ್ಕೃತಿಯ ಬಗ್ಗೆ ಅರಿವಿಲ್ಲದಂತಾಗುವ ಪರಿಸ್ಥಿತಿ ಎದುರಾಗಿದೆ. ಅದಕ್ಕೆ ಪುಷ್ಟಿ ನೀಡುವಂತೆ ಕೆಲ ರಾಜಕೀಯ ಪಕ್ಷಗಳು ತಮ್ಮ ಮತ ಬ್ಯಾಂಕ್ ಗಟ್ಟಿಗೊಳಿಸುವ ಕಾರಣಕ್ಕಾಗಿ ಇಂದಿಗೂ ಅನೇಕ ವಸಾಹತುಶಾಹಿ ಪದ್ಧತಿಯನ್ನೇ ಬೆಂಬಲಿಸ್ತಾ ಇದ್ದಾವೆ. ಆದರೆ ಕೆಲ ವರ್ಷಗಳಿಂದ ಆಡಳಿತದಲ್ಲಿರುವ ಕೇಂದ್ರ ಸರ್ಕಾರ ಈ ಎಲ್ಲಾ ವಸಾಹತುಶಾಹಿ ಪದ್ಧತಿಯನ್ನ ನಿರ್ಮೂಲನೆ ಮಾಡಲು ಕಟಿಬದ್ಧವಾಗಿ ನಿಂತಿದೆ ಮತ್ತು ನಿರ್ಮೂಲನೆಯತ್ತ ಒಂದೊಂದೇ ಹೆಜ್ಜೆಯನ್ನ ಇಡ್ತಾ ಇದೆ. ಮತ್ತೆ ಭಾರತದ ಪರಂಪರೆಯ ವೈಭವನ್ನ ಜಗತ್ತಿಗೆ ಸಾರುವ ಪ್ರಯತ್ನ ಮಾಡ್ತಾ ಇದೆ ಅನ್ನೋದೇ ಹೆಮ್ಮೆ ಹಾಗೂ ಖುಷಿಯ ವಿಚಾರ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.